ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸೂರ್ಯನ ಬಿಸಿಲಿನಿಂದ ನಮ್ಮ ಮುಖ ಎಷ್ಟೇ ಕಪ್ಪಾಗಿದ್ದರೂ ಕೇವಲ 10 ರೂಪಾಯಿಯಲ್ಲಿ ನಮ್ಮ ಮುಖದಲ್ಲಿರುವಂತಹ ಸನ್ ಟ್ಯಾನನ್ನು ಹೇಗೆ ರಿಮೂವ್ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ನಿಮ್ಮ ಮುಖನೂ ಬಿಸಿಲಿನಿಂದ ಮುಖ ಕಪ್ಪಾಗಿದ್ದರೆ ಈ ವಿಡಿಯೋ ನೋಡಿ. ಕೇವಲ 10 ರೂಪಾಯಿ ಖರ್ಚು, ಜಾಸ್ತಿ ಏನಿಲ್ಲ. ಆದರೆ ಅದನ್ನು ಹೇಗೆ ಯೂಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಿದರೆ ಬೇಗ ನಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನಾನು ಗುಡ್ ವೈಬ್ಸ್ ಅವರ ಫೇಸ್ ವಾಶನ್ನು ತಗೊಂಡಿದ್ದೇನೆ. ನೀವು ಮುಖ ತೊಳಿಲಿಕ್ಕೆ ಸೋಪ್ ಯೂಸ್ ಮಾಡ್ತೀರಾ ಅಥವಾ ಯಾವುದನ್ನು ಯೂಸ್ ಮಾಡ್ತೀರಾ ನೋಡಿ, ಅದರಲ್ಲಿ ಮುಖ ತೊಳೀರಿ. ನಾನು ಇದರಲ್ಲಿ ತೊಳೆಯುವುದು ಆ್ಯಕ್ಟಿವೇಟೆಡ್ ಚಾರ್ಕೋಲು. ನೆಕ್ಸ್ಟ್ ಮುಖ ತೊಳೆದ ನಂತರ ನಾವೇನು ಯೂಸ್ ಮಾಡಬೇಕಂತ ಹೇಳಿದರೆ ಸ್ಕ್ರಬ್. ನಾನಿಲ್ಲಿ ಅರೋಮಾ ಮ್ಯಾಜಿಕ್ನವರದ್ದು ಸ್ಕ್ರಬ್ಬನ್ನು ತಗೊಂಡಿದ್ದೇನೆ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ. ನಮ್ಮ ಸ್ಕಿನ್ ಯಾವುದೇ ಸ್ಕಿನ್ ಆಗಿರಲಿ, ಆಯಿಲಿ ಆಗಿರ್ಬೋದು ಅಥವಾ ಡ್ರೈ ಸ್ಕಿನ್ನು, ಕಾಂಬಿನೇಷನ್ ಎಲ್ಲ ಸ್ಕಿನ್ನಿಗೂ ಸೂಟ್ ಆಗುತ್ತೆ. ಹಾಗೆಯೇ ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ನೆಕ್ಸ್ಟ್ ಎವ್ರಿ ಯೂತ್ ಅವರ ಬ್ರ್ಯಾಂಡ್ ಇದು ಸನ್ ಟ್ಯಾನ್ ರಿಮೂವಲ್ ಪ್ಯಾಕ್. ಇಷ್ಟನ್ನು ಹಾಕಬೇಕು. ಡೈರೆಕ್ಟಾಗಿ ನಾವು ಸನ್ ಟ್ಯಾನ್ ರಿಮೂವಲ್ ಪ್ಯಾಕ್ ಹಾಕಿದರೆ ನಮ್ಮ ಸ್ಕಿನ್ನಲ್ಲಿರುವಂತಹ ಏನು ಸನ್ ಟ್ಯಾನ್ ಅಷ್ಟು ಬೇಗ ರಿಮೂವ್ ಆಗೋದಿಲ್ಲ. ಈ ಸ್ಟೆಪ್ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಮೊದಲೇನು ಮಾಡಬೇಕಂತ ಹೇಳಿದರೆ ಮುಖವನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡ ನಂತರ ನಾವು ಕಾಟನ್ ಬಟ್ಟೆಯಲ್ಲಿ ಮುಖವನ್ನು ಫುಲ್ ವೈಪ್ ಮಾಡಬೇಕು, ಅಂದರೆ ಮುಖವನ್ನೆಲ್ಲ ಒರೆಸ್ಬೇಕು. ಒರೆಸಿದ ನಂತರ ನಾನಿಲ್ಲಿ ಅರೋಮಾ ಮ್ಯಾಜಿಕ್ನವ್ರದ್ದು ತಗೊಂಡಿದ್ದೇನೆ ಏನು ಸ್ಕ್ರಬ್. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಅಂದರೆ ತುಂಬ, ಒಂದು ಚೂರು ಸ್ಕಿನ್ ಹಾಳಾಗೋದಿಲ್ಲ. ನಾನು ಫಸ್ಟಿಗೆಲ್ಲ ಎವ್ರಿತ್ನವ್ರದ್ದು ಏನು ವಾಲ್ನಟ್ ಸ್ಕ್ರಬ್ ಅಂತ ಬರ್ತಾಯಿತ್ತು, ಅದನ್ನು ಯೂಸ್ ಮಾಡಿದೆ. ಅದು ಯೂಸ್ ಮಾಡಿದ ನಂತರ ನನ್ನ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಯಿತು. ನಂಗೆ ಫಸ್ಟ್ ಗೊತ್ತಾಗಲಿಲ್ಲ, ಮತ್ತೆ ಮತ್ತೆ ನನ್ನ ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಯಿತು. ಹಾಗಾಗಿ ನಾನು ಅದನ್ನು ಬಿಟ್ಟೆ. ನಂತರ ನಾನು ಈ ಅರೋಮಾ ಮ್ಯಾಜಿಕ್ನ ಸ್ಕ್ರಬ್ಬನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ ಏನು ಔಟ್ ಆಫ್ ಔಟ್, 100ರಲ್ಲಿ 100, ಒಂಚೂರು ಆ ಕಡೆ ಈ ಕಡೆ ಹೇಳಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿದೆ. ಯಾವುದೇ ಸ್ಕಿನ್ ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ನಮ್ಮ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಈ ಏನು ಸ್ಕ್ರಬ್ಬು ಹೋಗಲಾಡಿಸುತ್ತದೆ. ಸ್ನೇಹಿತರೆ, ಇಲ್ಲಿ ನಾನು ನೋಡಿ ನಿಮಗೆ ಸುಮಾರು ಮೆಥಡ್ ಸ್ಕ್ರಬ್ ಯಾವ ರೀತಿಯೆಲ್ಲ ಸ್ಕ್ರಬ್ ಮಾಡಬೇಕಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಮೊದಲನೇದಾಗಿ ಸ್ಕ್ರಬ್ಬನ್ನು ತಗೊಂಡು ಮುಖ ಪೂರ್ತಿ ಹಚ್ಚಿ ಫಸ್ಟ್ ಮೂಗಿನ ಸುತ್ತ ಹಚ್ಚಬೇಕು, ಸ್ಕ್ರಬ್ ಮಾಡಬೇಕು. ಲೈಟಾಗಿ, ಹಾರ್ಮಾಗಿ ಮಾಡಬಾರ್ದು, ಅಂದರೆ ಒತ್ತಿ ಒತ್ತಿ ಮಾಡಬಾರ್ದು ಸ್ಕ್ರಬ್ಬನ್ನು. ಎಷ್ಟು ನಿಮಗೆ ಸಾಫ್ಟಾಗಿ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಸಾಫ್ಟಲ್ಲಿ ಮಾಡಬೇಕು. ಯಾಕಂತೇಳಿದರೆ ಸ್ಕ್ರಬ್ಬು ನಮ್ಮ ಜಾಸ್ತಿ ಒತ್ತಿ ಒತ್ತಿ ಮಾಡಿದರೆ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗ್ತದೆ. ಅದಕ್ಕೋಸ್ಕರ ಆದಷ್ಟು ಸಾಫ್ಟಾಗಿ ಮಾಡಬೇಕು, ಟೈಮ್ ತಕ್ಕೊಂಡು. ಫಸ್ಟ್ ನಾವು ಮೂಗಿನ ಸುತ್ತ ಮಾಡಬೇಕು. ನಮ್ಮ ಮೂಗಿನ ಸುತ್ತ ಏನು white heads, black heads ಎಲ್ಲ ಇರ್ತದೆ. ಹಾಗಾಗಿ ಮೂಗಿಗೆ ಜಾಸ್ತಿ ಪ್ರೆಷರ್ ಕೊಡಬೇಕು. ಅದಾದ ನಂತರ ನಾವು ಮುಖ ಸರ್ಕ್ಯುಲೇಷನ್ ಅಂದರೆ ಅಪ್ಪರ್ ಡೈರೆಕ್ಷನಲ್ಲಿ ಮುಖವನ್ನು ನಾವು ಮಸಾಜ್ ಕೊಡಬೇಕು. ಯಾವತ್ತೂ ಹಾಗೆಯೇ ಲೋವರ್ ಡೈರೆಕ್ಷನಲ್ಲಿ ಕೊಡಲೇಬಾರ್ದು. ಅಂದರೆ ಸ್ಕಿನ್ ಏನಿದೆ ಅದನ್ನು ಕೆಳಭಾಗ ಮಾಡಿ ಡೈರೆಕ್ಷನಲ್ಲಿ ಮಾಡಬಾರ್ದು, ಅಪ್ಪರ್ ಡೈರೆಕ್ಷನಲ್ಲೇ ಮಾಡಬೇಕು. ಆ ನಂತರ ಹಣೆ, ಕಣ್ಣಿನ ಸುತ್ತ, ಆ ನಂತರ ನಮ್ಮ ತುಟಿಯ ಮೇಲ್ಭಾಗ ಮತ್ತು ಕೆಳಭಾಗ ಒಂದು ಬೆರಳಿನ ಸಹಾಯದಿಂದ ಮಾಡಬೇಕು. ನೋಡಿ, ನಾನು ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತೇಳಿ. ಈ ರೀತಿ ಮಾಡಿ ಖಂಡಿತವಾಗಿಯೂ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವೇನು ಹಾಕಿರ್ತೀರಿ ನೋಡಿ, ಸ್ಕ್ರಬ್ ಆಗಿರ್ಬೋದು ಅಥವಾ ಫೇಸ್ ಪ್ಯಾಕ್ ಎಲ್ಲ, ಅದು ನಿಮ್ಮ ಸ್ಕಿನ್ ಬೇಗ ಅಬ್ಸರ್ವ್ ಮಾಡಿ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಇದು ಒಂದು ಮೆಥಡ್ ನೋಡಿ ಸ್ನೇಹಿತರೆ, ಇದು ತುಂಬಾ ಒಳ್ಳೆಯದು. ಇದನ್ನು ಕೂಡ ಅಷ್ಟೇ ಅಪ್ಪರ್ ಡೈರೆಕ್ಷನಲ್ಲೇ ಮಾಡಬೇಕು, ಲೋವರ್ ಡೈರೆಕ್ಷನಲ್ಲಿ ಮಾಡಲೇಬಾರ್ದು. ಅಂದರೆ ಸ್ಕಿನ್ನನ್ನು ನಾವು ಮೇಲೆ ಮೇಲೇ ಟ್ಯಾಪ್ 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 ಮಾಡ್ತಾ ಹೋಗಬೇಕು. ಆವಾಗ ನಮ್ಮ ಸ್ಕಿನ್ ಟೈಟ್ ಆಗುತ್ತೆ, ಸ್ಕಿನ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಆದ ನಂತರ ನೋಡಿ ಸ್ಕಿನ್ ಈ ರೀತಿ ಆಗ್ತದೆ. ಅಂದರೆ ಇಲ್ಲಿ ನೋಡಿ, ನಾನು ಮುಖ ತೊಳಿಲಿಲ್ಲ. ಸ್ಕ್ರಬ್ ಎಲ್ಲ ಹಾಕಿದ ನಂತರ ಏನು ಮಸಾಜ್ ಎಲ್ಲ ಕೊಟ್ಟ ನಂತರ ಕೊಡ್ತಾ ಕೊಡ್ತಾ ಬರುವಾಗ ಎಲ್ಲ ಸ್ಕ್ರಬ್ ಉಂಟಲ್ಲ, ನಮ್ಮ ಮುಖ ಹೀರ್ಕೊಳ್ತದೆ. ಹೀರ್ಕೊಂಡ ನಂತರ ನಮ್ಮ ಮುಖದಲ್ಲಿ ಒಂಚೂರು ಕ್ರೀಮ್ ಕಾಣೋದಿಲ್ಲ, ಜಸ್ಟ್ ಆಯಿಲಿ ಆಯಿಲಿ ಕಾಣ್ತದೆ. ನೋಡಿ, ಈ ರೀತಿಯಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಾವೇನು ಮಾಡಬೇಕಂತ ಹೇಳಿದರೆ, ಒಂದು ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿ ನಮ್ಮ ಮುಖವನ್ನು ಚೆನ್ನಾಗಿ ತೊಳೆಬೇಕು. ಇಲ್ಲ ಅಂದರೆ ನೀರಿನಲ್ಲಿ ತೊಳೆದು ಕಾಟನ್ ಬಟ್ಟೆಯಲ್ಲಿ ಮುಖವನ್ನು ಒರೆಸಿದ್ರಾಗ್ತದೆ. ನಿಮಗೆ ಹೇಗೆ ಅನುಕೂಲ ಹಾಗೆ ಮಾಡಿ ಸ್ನೇಹಿತರೆ. ಅಷ್ಟು ಮಾಡಿದ ನಂತರ ಇದು main step, main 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 ಇದು ಮಾಡಲೇಬೇಕು. ನಿಮ್ಮ ಹತ್ರ ಏನು ಮುಖಕ್ಕೆ ತಗೊಳ್ಳುವಂತಹ ಸ್ಟೀಮರ್ ಇದ್ದರೆ ನೀವು ತಗೊಳ್ಬೋದು, ಬೆಸ್ಟ್. ಇಲ್ಲ ನಿಮ್ಮ ಹತ್ರ ಸ್ಟೀಮರ್ ಇಲ್ಲ ಅನ್ನುವಾಗಿದ್ರೆ ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ, ತಣ್ಣೀರು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಕುದಿ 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 ಬಂದ ನಂತರ ಅದನ್ನು ಮೆಲ್ಲ ಏನು ಸ್ವಲ್ಪ ಹಾಸಿಗೆಯಲ್ಲಿ ಸ್ವಲ್ಪ ನಿಮಗೆ ಹೇಗೆ ಕಂಫರ್ಟ್ ಇದೆ ಹಾಗೆ ಅದಕ್ಕೊಂದು ದಪ್ಪನೇ ಆದಂತಹ ಬೆಡ್ಶೀಟನ್ನು ಹಾಕಿ ಕವರ್ ಮಾಡಿ ನಮಗೂ ಆ ನೀರಿಗೂ ಫುಲ್ಲು ಕವರ್ ಮಾಡಬೇಕು. ಒಂದು ಚೂರು ಗಾಳಿ ಒಳಗಿಂದ ಹೊರಗೆ ಬರಬಾರ್ದು, ಹೊರಗಿನಿಂದ ಒಳಗೆ ಹೋಗಬಾರ್ದು. ಹಾಗೆ ಫುಲ್ ಕವರ್ ಮಾಡಿ ಮಿನಿಮಮ್ ಒಂದು 5 ನಿಮಿಷ ಮುಖವನ್ನು ಏನು ಬಿಸಿ ನೀರಲ್ಲಿ ನಮ್ಮ ಮುಖವನ್ನು ಆವಿ ಸಾರಿ ಮುಖ ಬಿಸಿ ನೀರಲ್ಲಿ ನಮ್ಮ ಮುಖವನ್ನು ಇಡಬೇಕು. ನೀರಿನಲ್ಲಿ ಅಲ್ಲ, ನೀರಿನಲ್ಲಿ ಏನು ಬಿಸಿಯ ತಾಪಕ್ಕೆ ನಮ್ಮ ಮುಖವನ್ನು ಕೆಳಗೆ ಇಡಬೇಕು. ಜಾಗ್ರತೆಯಾಗಿ ಇಡಿ. ಪಾತ್ರೆ ಎಲ್ಲ ಬಿಸಿ ಇದ್ದರೆ ಮತ್ತು ನಿಮ್ಮ ಮುಖ ಡ್ಯಾಮೇಜ್ ಆಗ್ಬೋದು. ಸ್ವಲ್ಪ ಜಾಗ್ರತೆ. ಆದರೆ ಈ ಸ್ಟೆಪ್ಪು ತುಂಬಾ ಇಂಪಾರ್ಟೆಂಟ್. ಇಷ್ಟೆಲ್ಲ ಮಾಡಿದ ನಂತರ ಸೊ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ, ಮುಖ ಎಲ್ಲ ಚೆನ್ನಾಗಿ ಬೆವರ್ತದೆ ಆಯಿತಾ. ಬೆವರಿ ಬೆವರಿ ನೀರು ಸ್ವಲ್ಪ ಬಿಸಿ ಇದ್ದದ್ದು ತಣ್ಣಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನೀವು ಹಾಕಿದಂತಹ ಬೆಡ್ಶೀಟನ್ನು ತೆಗೆದು ಮುಖವನ್ನು ಇವಾಗ ನೀವು ನೀರಲ್ಲಿ ತೊಳೆಬಾರ್ದು. ಇವಾಗ ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ಮುಖವನ್ನು ಒರೆಸಿ, ನೀವು ಏನೀಗ ಸನ್ ಟ್ಯಾನ್ ಪ್ಯಾಕನ್ನು ತಗೊಂಡಿದ್ದೀರಿ, ಅದನ್ನು ಕ್ರೀಮನ್ನು ತಗೊಂಡಿದ್ದೀರಿ ನೋಡಿ, ಆ ಕ್ರೀಮನ್ನು ನಾನಿಲ್ಲಿ ಕೈಯಲ್ಲೇ ಹಚ್ಚುತ್ತೇನೆ. ಹಾಗಾಗಿ ನಾನಿಲ್ಲಿ ನನಗೆ ಕೈಯಲ್ಲೇ ಕಂಫರ್ಟ್ ಅಂತ ಅನ್ನಿಸ್ತದೆ. ಕೆಲವರಿಗೆ ಬ್ರಷ್ ಕಂಫರ್ಟ್ ಅಂತ ಆಗುತ್ತೆ, ನನಗೆ ಕೈ ಆಗ್ತದೆ. ನಿಮಗೆ ಹೇಗಾಗ್ತದೆ ಹಾಗೆ ಚೆನ್ನಾಗಿ ಹಚ್ಚಿ, ದಪ್ಪ ಲೇಯರಲ್ಲಿ ಹಚ್ಚಿ, ದಪ್ಪನೆ ಹಚ್ಚಿ, ತೆಳುವೆಲ್ಲ ಹಚ್ಚಬೇಡಿ. ಸೆಕೆಂಡ್ ತೀರಾ ಕಣ್ಣಿನ ಕೆಳಗೆ ಹಾಕಬೇಡಿ, ಸ್ವಲ್ಪ ಕಣ್ಣಿನ ಕೆಳಗೆ ಸ್ಪೇಸ್ ಬಿಟ್ಟು ಹಚ್ಚಿ. ಕೆಲವರಿಗೆ ಕೆಲವೊಂದು ಕ್ರೀಮ್ ಆಗೋದಿಲ್ಲ, ಅಲರ್ಜಿ ಆಗ್ತದೆ. ಸ್ವಲ್ಪ ಸ್ಕಿನ್ನಿಗೆ ಏನು ಹಾಕಿ ನಿಮಗೆ ಸ್ಕಿನ್ ಅಲರ್ಜಿ ಆಗ್ತದೆ ಇಲ್ವಂತ ನೋಡಿ ಮತ್ತೆ ಯೂಸ್ ಮಾಡಿ. ಬಟ್ ಈ ಒಂದು ಕ್ರೀಮಲ್ಲಿ ಏನು ತೊಂದರೆ ಇಲ್ಲ, ನಾನು ಸುಮಾರು ಬಾರಿ ಹಾಕಿದ್ದೇನೆ, ಒಳ್ಳೆ ರಿಸಲ್ಟು ಕೊಡ್ತದೆ ನಮಗೆ. ಹಾಕಿದ ಒನ್ ಡೇ ಗೊತ್ತಾಗೋದಿಲ್ಲ, ನೆಕ್ಸ್ಟ್ ನಿಮಗೊಂದು 2-3 ದಿನ ಬಿಟ್ಟು ನೋಡುವಾಗ ನಿಮ್ಮ ಸ್ಕಿನ್ ತುಂಬಾ ಬ್ರೈಟ್ ಆಗ್ತದೆ, ಸ್ಕಿನ್ನಲ್ಲಿ ಚೇಂಜಸ್ ನಿಮಗೆ ಗೊತ್ತಾಗ್ತದೆ. ಇದನ್ನು ನೀವು ವಾರದಲ್ಲಿ ಅಥವಾ 15 ದಿನಕ್ಕೊಮ್ಮೆ ಮಾಡಿ, ವಾರಕ್ಕೊಮ್ಮೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಥವಾ 15 ದಿನಕ್ಕೊಮ್ಮೆ ಮಾಡಿ. ನಾನಂತೂ ಸಾಧ್ಯ ಆದರೆ ವಾರಕ್ಕೊಮ್ಮೆ ಮಾಡ್ತೀನಿ, ಇಲ್ಲ ಅಂದರೆ 15 ದಿನಕ್ಕೊಮ್ಮೆ ಮಾಡ್ತೀನಿ. ಯಾಕಂತೇಳಿದರೆ ನಾನು ಡೈಲಿ ಏನು ಬಿಸಿಲಿಗೆ ಹೋಗ್ತೇನೆ, 12 ಗಂಟೆ ನಂತರದ ಬಿಸಿಲಿಗೆ ನಾನು ಹೋಗೋದು ಹೂ ಕಡಲಿಕ್ಕೆ ಮಾರುಕಟ್ಟೆಗೆ. ಆ ಸನ್ ಟ್ಯಾನ್ ಉಂಟಲ್ಲ ಮುಖಕ್ಕೆ <clears throat> ಏನು ಜಾಸ್ತಿಯಾಗಿ ನನ್ನ ಮುಖ ಎಲ್ಲ ಕಪ್ಪಾಗಿದೆ. ಹಾಗಾಗಿ ನಾನು ಅದನ್ನು ರಿಮೂವ್ ಮಾಡಲಿಕ್ಕೆ ಇದೇ ಮೆಥಡ್ ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ, ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆಯೇ ಇದು ಏನು ಪ್ಯಾಕ್ ಹಾಕುವಾಗ ಸ್ವಲ್ಪ ಕಣ್ಣಿನ ಸುತ್ತ ಒಂದು ಜಾಗ್ರತೆ ಮಾಡಿ, ಕಣ್ಣಿಗೆ ಬೀಳದ ಹಾಗೆ ನೋಡ್ಕೊಳ್ಳಿ. ಕೂದಲಿಗೆ ನಿಮಗೆ ಟಚ್ ಆಗುತ್ತೆ, ನಿಮಗೆ ಹಾಗೆಲ್ಲ ಆಗಬಾರ್ದು ಅನ್ನುವಾಗಿದ್ದರೆ ಹೇರ್ ಬ್ಯಾಂಡ್ ಹಾಕಿ. ನಾನೇನು ಹೇರ್ ಬ್ಯಾಂಡ್ ಹಾಕೋದಿಲ್ಲ, ನಾನು ಹೀಗೇನೆ ಹಾಕೋದು. ನಂತರ ಇದನ್ನು ಚೆನ್ನಾಗಿ ಒಣಗಲಿಕ್ಕೆ ಬಿಡಬೇಕು. ಕೆಲವರ ಸ್ಕಿನ್ನಲ್ಲಿ ಬೇಗ ಡ್ರೈ ಆಗ್ತದೆ, ಕೆಲವು ಸ್ಕಿನ್ನಲ್ಲಿ ಬೇಗ ಡ್ರೈ ಆಗೋದಿಲ್ಲ. ಇದು ಕಂಪ್ಲೀಟ್ ಡ್ರೈ ಆಗಬೇಕು, ಅಲ್ಲಿವರೆಗೆ ನೀವು ತೆಗೆಯಬೇಡಿ. ಒಂದು ಮಿನಿಮಮ್ ಅಂದರೆ 20 ನಿಮಿಷ ಬೇಕಾಗ್ತದೆ ಮಿನಿಮಮ್ಮು. ಕೆಲವೊಂದು ಸ್ಕಿನ್ನಲ್ಲಿ ಅರ್ಧ ಗಂಟೆ ಕೂಡ ತಗೊಳ್ತದೆ. ನಂದು 25 ನಿಮಿಷ ಆಗಿದೆ. ಅಂದರೆ ನಂದು ಕಾಂಬಿನೇಷನ್ ಸ್ಕಿನ್, ಆ ಕಡೆ ಡ್ರೈ, ಫುಲ್ಲು ಡ್ರೈ ಸ್ಕಿನ್ನು ಅಲ್ಲ, ಈ ಕಡೆ ಆಯಿಲಿ ಸ್ಕಿನ್ನು ಅಲ್ಲ. ಹಾಗೆ ಇಷ್ಟೆಲ್ಲ ಆದ ನಂತರ ಪ್ಯಾಕ್ ಒಣಗಿತು, ಫುಲ್ಲು ಡ್ರೈ ಆಯಿತು ಅನ್ನುವಾಗ ನೀವು ಒಂದು ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿ ವೈಪ್ ಮಾಡ್ಬೋದು. ಅಂದರೆ ಆ ಕ್ರೀಮನ್ನೆಲ್ಲ ನಿಮ್ಮ ಮುಖದ ಏನು ವಾಟರ್ ಉಂಟು ನೋಡಿ, ನೀರಲ್ಲಿ ಮುಖವನ್ನು ಚೆನ್ನಾಗಿ ತೊಳ್ಕೊಳ್ಬೇಕು. ಕಣ್ಣು ಸ್ವಲ್ಪ ಜಾಗ್ರತೆ ಮಾಡಿ, ಕಣ್ಣು ಮುಚ್ಚಿ ಮುಖವನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಮುಖವನ್ನು ಚೆನ್ನಾಗಿ ಒರೆಸಬೇಕು. ಇಷ್ಟು ಮಾಡಿದ ನಂತರ ಸ್ನೇಹಿತರೆ, ಇದು ನೋಡಿ ಇವಾಗಲೇ ನಿಮಗೆ ಸ್ಕಿನ್ನಲ್ಲಿ ಚೇಂಜಸ್ ಗೊತ್ತಾಗ್ಬೋದು. ಇಷ್ಟೆಲ್ಲ ಮಾಡಿದ ನಂತರ ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಚಲೇಬೇಕು. ನೀವು ಯಾವುದು ಯೂಸ್ ಮಾಡ್ತೀರಿ ಆ ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಚಿ. ನಾನಿಲ್ಲಿ ಸೆಟಫಿಲ್ ಅವರ ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಚೋದು. ಸುಮಾರು ನಾನಿದು ಒಂದು 5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ. 5 ವರ್ಷ ಜಾಸ್ತಿ ಆಗ್ಬೋದು ವಿನಃ ಕಡಿಮೆ ಅಂತೂ ಇಲ್ಲ. ತುಂಬಾ ನನ್ನ ಸ್ಕಿನ್ನಿಗೆ ಸೂಟ್ ಆದಂತಹ ಕ್ರೀಮ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇಷ್ಟು ಸಣ್ಣ ಪ್ಯಾಕೆಟ್ ನಾನೀಗ ತೋರಿಸಿದೆ ನೋಡಿ, ಅದು ನನಗೆ ಎಷ್ಟು ಗ್ರಾಮ್ ಇದೆ, 50 ಗ್ರಾಮ್, 50 ಗ್ರಾಮಿಗೆ 250 ರುಪೀಸ್, 250 ಅಥವಾ 225 ಆ ರೇಂಜಲ್ಲಿದೆ. ಇಷ್ಟೇ ಇರೋದು ಅದರಲ್ಲಿ ಕ್ರೀಮು. ಆದರೆ ತುಂಬ ಚೆನ್ನಾಗಿದೆ. ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ.
ನಮ್ಮ ಸ್ಕಿನ್ ಎಷ್ಟೇ ಡ್ರೈ ಇದ್ದರೂ ಅದು ನಾರ್ಮಲ್ ಸ್ಕಿನ್ ಥರ ನಾರ್ಮಲ್ ಸ್ಕಿನ್ ಇರುವ ಹಾಗೆ ಮಾಡ್ತದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಹಾಗಂತ ನೀವು ಅದನ್ನೇ ಹಚ್ಚಬೇಕಂತ ಏನಿಲ್ಲ. ನೀವು ಯಾವುದು ಏನು ಮಾಯ್ಶ್ಚರೈಸರ್ ಕ್ರೀಮನ್ನು ಹಚ್ಚುತ್ತೀರಿ, ಆ ಕ್ರೀಮನ್ನು ಹಚ್ಚಿ. ನಾನು ಇದನ್ನು ಹಚ್ಚಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ಹೇಗಾಯಿತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಮ್ಮೆ ಈ ಮೆಥಡನ್ನು ಫಾಲೋ ಮಾಡಿ, ಖಂಡಿತ ನಿಮ್ಮ ಸ್ಕಿನ್ನಲ್ಲಿರುವಂತಹ ಸನ್ ಟ್ಯಾನ್ ರಿಮೂವ್ ಆಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.